ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ ravivlogsnelangala. ಗೋರು ಇವತ್ತು ನಮ್ಮ ರೋಹಿತ್ ಶರ್ಮಾ ಅವರ birthday, jersey number 45, legendary cricketer Rohit Sharma birthday ಗುರು. ವಿಶೇಷವಾಗಿ ಇವತ್ತು MI ಅವರು ಏನಾದರೂ ನಮ್ಮ ರೋಹಿತ್ ಶರ್ಮಾಗೆ ಬರ್ತಡೇ ಗಿಫ್ಟಾಗಿ ಈ ಮ್ಯಾಚ್ ಗೆದ್ದು ಕೊಡ್ತಾರಾ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಮ್ಯಾಚ್ ಸ್ಟಾರ್ಟ್ ಆಗಿದ್ದು ನೋಡಿ MI ಅವರ ಬ್ಯಾಟಿಂಗು, ಓ ಬಿಟ್ಬಿಡ್ನಪ್ಪ ನಾನು ಇವತ್ತು ಮರ್ತು ಬಿಡು ಗುರು ನಿನ್ನ ಬರ್ತಡೇ ಗಿಫ್ಟು ಅಂದ್ಕೊಂಡು ನಾನೇ ಮನಸ್ಸಲ್ಲಿ ಅಂದ್ಕೊಂಡು ಸುಮ್ಮನಾಗೋದೆ. ಯಾಕೆಂತಂದರೆ ಇವತ್ತು MI ಅವರ ಸ್ಟಾರ್ಟು ಆ ಥರ ವರ್ಸ್ಟು ಹಂಗಿತ್ತು. ಯಾಕಂತಂದರೆ completely fall in down wickets, power ಪ್ಲೇಯಲ್ಲೇ 4 wicket, major 4 wicket ಹೋದ್ಮೇಲೆ ಸ್ಕೋರ್ ಇಲ್ಲಿಂದ ಬರುತ್ತೆ ಗುರು. ಲಿಟ್ರಲ್ಲಿ ಒಬ್ಬರು ಆಡಿಲ್ಲ ಇವತ್ತು. ಇಶಾನ್ ಕಿಶನ್ 32, ಹಂಗೆ ವಡೇರ 46, ಆಮೇಲೆ ಟಿಮ್ ಡೇವಿಡ್ 35. ಇವ್ರು ಮೂವರು ಬಿಟ್ಟರೆ ಇನ್ನೆಲ್ಲೂ ಸ್ಕೋರೇ ಹೋಗಿಲ್ಲ. ಇನ್ನು ನೆಕ್ಸ್ಟ್ ಬಂದರಲ್ಲ ತಿಲಕ್ ವರ್ಮಾ, ಪಾಂಡ್ಯ ಯಾರೂ ಆಡಿಲ್ಲ. ಒಂದು ಕಡೆ ನಬಿ, ಕೋಸಿ ಯಾರೂ ಆಡಿಲ್ಲ ಇವತ್ತು. ಲಿಟ್ರಲ್ಲಿ MI ಅವರು ಒಂದು ಅಟ್ಟರ್ ಫ್ಲಾಪ್ ಶೋ ಅಂತಲೇ ಕೊಟ್ಬಿಟ್ಟಿದ್ದಾರೆ ಇವತ್ತು. ನಮ್ಮ ರೋಹಿತ್ ಶರ್ಮಾ ಬರ್ತಡೇ ದಿವಸನೇ ಈ ಥರ ಆಗಿರೋದ್ರು ಅದೊಂದು ಬೇಜಾರು ಕೂಡ. ಇನ್ನು LSG ಅವರು ಬೌಲಿಂಗ್ ಅಂತೂ ಯಾವ ಥರ ಭಯಂಕರವಾಗಿ ಮಾಡಿದ್ದಾರೆ. ಬೌಲಿಂಗ್ ಎಲ್ಲ ಬೌಲಿಂಗ್ ಏನು ಬ್ಯಾಟಿಂಗು ಕೂಡ ಸಖತ್ತಾಗಿ ಮಾಡಿದ್ದಾರೆ LSG ಅವರು. ಬಟ್ ಈಸಿ ಆಗಿರಲಿಲ್ಲ ಮ್ಯಾಚ್ ಇಷ್ಟು, ಏನು LSG ಅವರು ಗೆಲ್ಲೋಕ್ಕೂ ಕೂಡ ಇಷ್ಟು ಈಸಿ ಆಗಿರಲಿಲ್ಲ. ಅಷ್ಟೇ ಚೆನ್ನಾಗಿ ನಮ್ಮ MI ಅವರು ಕೂಡ ಬೌಲಿಂಗ್ ಆಡಿಸಿದ್ರು, ಲಾಸ್ಟು ಓವರ್ವರೆಗೂ ತೊಗೊಂಬಂದಿದ್ರು. ಅದರಲ್ಲೂ ನಮ್ಮ ಬುಮ್ರಾ ಅವರು ಓವರ್ಗಂತೂ LSG ಅವರು ಬ್ಯಾಟ್ ಎತ್ತಿ ಬೌಂಡ್ರಿ ಹೊಡೆಯೋಕ್ಕೆ ಯೋಚನೆ ಕೂಡ ಮಾಡಿಲ್ಲ. ಯಾಕಂತಂದರೆ ಅವರು ಗೊತ್ತು, ಆಬ್ವಿಯಸ್ಲಿ ಅವ್ರಿಗೂ ಗೊತ್ತು ಬುಮ್ರಾ ಅವ್ರ ಬೌಲಿಂಗ್ ಅಟ್ಯಾಕ್ ಹೆಂಗಿರುತ್ತೆ ಅಂತ. ಸೊ ಹಾಗಾಗಿ ಬುಮ್ರಾ ಅವ್ರಿಗೆ ನಾನು ಹೊಡಿತೀನಿ ಅನ್ನೋದು ಬಿಟ್ಬಿಟ್ಟು ಅವರು. ಸೊ ಒಂದು ಕಡೆ MI ಅವರು ಬ್ಯಾಟಿಂಗ್ ಪ್ರದರ್ಶನ ಅಷ್ಟು ತೋರಿಲ್ಲ ಅಂದರೆ ಬೌಲಿಂಗಲ್ಲಿ ಒಂದು ಸ್ವಲ್ಪ ಬೆಟ್ರಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು LSG ಅವರ ಬ್ಯಾಟಿಂಗು ಸೂಪರಾಗಿದೆ ಗುರು. ಅವ್ರ ಕಡೆ ನಮ್ಮ ರಾಹುಲ್ ಅವರು 28 ಹೊಡೆದ್ರೆ ಸ್ಟೋಯ್ನಿಸ್ 62. ಏನು ಗುರು ಒಳ್ಳೆ ಬೌಲಿಂಗ್ ಮಾಡ್ತಾರೆ, ಅತ್ಲ ಬ್ಯಾಟಿಂಗ್ ಕೂಡ ಆಡ್ತಾರೆ, ಸಖತ್ತಾಗಿ ಆಡ್ತಾರೆ. ಸ್ಟೋನಿಸ್ ಅವರು 62 ರನ್ 45 ಬಾಲ್ಗೆ, ಅದರಲ್ಲಿ 7 4 2 6 ಹೊಡೆದು ಒಂಥರ ಮ್ಯಾಚ್ ವಿನ್ ಮಾಡಿಸಿದ್ದಾರೆ, ವಿನ್ನಿಂಗ್ ಸ್ಟೇಜ್ವರೆಗೂ ತೊಗೊಂಡೋಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಸ್ಟೋನಿಸ್ ಔಟ್ ಆಗ್ತಿದ್ದಂಗೆ ನಮ್ಮ ಪೂರನ್ನು ಮತ್ತು ಆಯುಷ್ ಬಡೋನಿ ಒಂದೊಳ್ಳೆ ಅಂದರೆ ಲಾಸ್ಟ್ವರೆಗೂ ಆಡಿಸಿದ್ದಾರೆ. ಬಟ್ ಇವರಿಬ್ಬರು ಒಂದು ಚೆನ್ನಾಗಿ ಕೂಲಾಗಿ ಆಡ್ಕೊಂಡು ಫೈನಲಾಗೆ ಮ್ಯಾಚ್ ವಿನ್ ಮಾಡಿಸಿದ್ದಾರೆ. LSG ಅವರು ವಿನ್ ಆಗಿದ್ದಾರೆ. ಬಟ್ ಒಂದು ಬೇಜಾರು ಏನಂತಂತಂದರೆ ನಮ್ಮ ರೋಹಿತ್ ಶರ್ಮಾ ಅವರ ಹುಟ್ಟಿದ ಹಬ್ಬದ ದಿವಸ ಒಂದು ಗಿಫ್ಟ್ ಬರಲಿಲ್ವಲ್ಲ ಅನ್ನೋದೊಂದು ಬೇಜಾರಾಗಿದೆ. ಇನ್ನೊಂದು ನೋಡಿದ್ರೆ ನಮ್ಮ MI ಅವರ ಬೌಲಿಂಗ್ ಕಡೆ ಅಂತ ಫುಲ್ಲು ಪರ್ಫಾರ್ಮ್ ಬರೋಕ್ಕಾಗದೇ ಇದ್ರೂ ನಮ್ಮ ಬುಮ್ರಾ ಅವರು ಒಂದು ಬೌಲಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಪಾಂಡ್ಯ ಇವತ್ತು 2 ವಿಕೆಟ್ ಬೇರೆ ತೊಗೊಂಡು ಒಂದು ಸ್ವಲ್ಪ ಮಿಂಚಿದ್ದಾರೆ ಅಂತಲೇ ಹೇಳ್ಬೋದು. ನಬಿಗೆ ಒಂದು ವಿಕೆಟ್ ಬಿದ್ದಿದೆ. ಇನ್ನು ಅದೇ ಥರ ಆಗಿ ನಮ್ಮ LSG ಅವರು ಕೂಡ ಬೌಲಿಂಗ್ ಪ್ರದರ್ಶನ ಚೆನ್ನಾಗೇ ಇದೆ. ದೀಪಕ್ ಕೂಡ ರವಿ ಬಿಷ್ಣೋಯ್ ಅಂತೂ ಲಿಟ್ರಲಿ ಸೂಪರಾಗಿ ಆಡಿಸಿದ್ದಾರೆ ಅಂತ ಹೇಳ್ಬೋದು. 4 ಓವರ್ 1 ವಿಕೆಟ್ ತೊಗೊಂಡಿದ್ದಾರೆ, ಬಟ್ 4 ಓವರ್ಸ್ ಹಾಕಿ ಸಖತ್ತಾಗಿ ಆಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಅಂಥ ಪರ್ಫಾರ್ಮ್ ಯಾರು ಕೊಡೋಕ್ಕಾಗದೇ ಇದ್ರೂ ಬಟ್ MI ಅವರು ಸೋತಿದ್ದೊಂದು ಬೇಜಾರಾಗಿದೆ ಗುರು. ಏನೂ ಮಾಡೋಕ್ಕಾಗಲ್ಲ, ನೋಡ್ತಾ ಇರಿ. ಇದಾಗಿತ್ತು ಇವತ್ತರ ಅಪ್ಡೇಟು. ಬಾಯ್.